ಸಾಗರ ಪ್ರವಾಹ ಉಂಟಾಗಲು ಇರುವ ಪ್ರಮುಖ ಕಾರಣಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಪ್ರವಾಹ ಉಂಟಾಗಲು ಪ್ರಮುಖ ಕಾರಣಗಳು ಭೂಮಿಯ ದೈನಂದಿನ ಚಲನೆ ಭೂಮಿಯ ದೈನಂದಿನ ಚಲನೆ ನಿರಂತರ ಮಾರುತ ನಿರಂತರ ಮಾರುತ ಉಷ್ಣಾಂಶದಲ್ಲಿ ವ್ಯತ್ಯಾಸ ಉಷ್ಣಾಂಶದ ವ್ಯತ್ಯಾಸ ಲವಣತಿಯಲ್ಲಿ ವ್ಯತ್ಯಾಸ ಕರಾವಳಿ ಪ್ರ ಕರಾವಳಿ ತೀರದ ಆಕಾರ ಸಾಗರದ ನೀರಿನಲ್ಲಿನ ಸಾಂದ್ರತೆ ಸಾಗರದ ನೀರಿನ ಸಾಂದ್ರತೆ ಸಾಗರದ ಸಾಗರದ ತಳದ ಭೂ ಸ್ವರೂಪಗಳು ಸಾಗರದ ತಳದ ಭೂ ಸ್ವರೂಪಗಳು ಪ್ರಮುಖ ಕಾರಣಗಳಾಗಿರುತ್ತೆ